ಫ್ರೆಂಡ್ಸ್, ಹೇಗಿದ್ದೀರಾ? Welcome back to Shilpavarna YouTube channel. ಇದು ನೋಡಿ, ನಗರ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಕೊಡಸೆ ಇಲ್ಲಿ ನಡೀತಾ ಇರೋದು. ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಎಂಟ್ರೆನ್ಸ್ ನೋಡಿ, ಈ ಥರ ಇದೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಎಂಟ್ರೆನ್ಸ್ ಎಲ್ಲ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಎಂಟ್ರೆನ್ಸನ್ನೇ ತುಂಬ ಚೆನ್ನಾಗಿ ಮಾಡಿದ್ದಾರೆ. ತೆಂಗಿನ ಗರಿ ಹಾಕಿ, ಆಮೇಲೆ ತೋರಣ, ಕರ್ನಾಟಕದ ಬಾವುಟ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇವಾಗ ಇಲ್ಲಿ ಮಕ್ಕಳೆಲ್ಲ ಬರ್ತಾರೆ.
ಎಲ್ಲೋದ್ರು ಸುಮಕ್ಕ?
ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಎಂಟ್ರೆನ್ಸು. ಆಮೇಲೆ ಸೆಲ್ಫಿ ಸ್ಟ್ಯಾಂಡ್ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಇಲ್ಲಿ. ಬನ್ನಿ, ತೋರಿಸ್ತೀನಿ. ಸೆಲ್ಫಿ ಸ್ಟ್ಯಾಂಡ್ ನೋಡ್ಬೋದು, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಇಲ್ಲಿ ಅಂತ. ಇದು ಒಳಗಡೆ ನೋಡಿ, ಎಲ್ಲ ಹಿಂದಿನ ಕಾಲದ ವಸ್ತುಗಳನ್ನ ಎಷ್ಟು ಚೆನ್ನಾಗಿ ಜೋಡಿಸಿದ್ದಾರೆ.
ತಕೊಳ್ಳಿ ನೀವು, ಆಯ್ತಾ? ನಾನು ಕಾರ್ ಆ ಕಡೆ ಹಾಕಿ ಬರ್ತೀನಿ. ನೀವೆಲ್ಲ ಒಂದೊಂದು ತಕೊಳ್ಳಿ, ಬಂದೆ.
ಸ್ವಾಗತಕ್ಕೆ ಎಷ್ಟು ಚೆನ್ನಾಗಿ ರೆಡಿ ಆಗಿದ್ದಾರೆ ಅಂತ. ಸೌಂಡ್ ಸ್ಟೇಜ್ ಮುಂಭಾಗದಲ್ಲಿ ಎಷ್ಟು ಚೆನ್ನಾಗಿ ರಂಗೋಲಿ ಹಾಕಿದ್ದಾರೆ ನೋಡಿ ಇಲ್ಲಿ. ಆ್ಯಕ್ಚುಲಿ ಸ್ಕೂಲಲ್ಲಿ ಮಕ್ಕಳು ಕಡಿಮೆ ಇದ್ದಾರೆ, ಆದರೂ ಕೂಡ ಪೇರೆಂಟ್ಸ್ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ಎಲ್ಲ ಕಡೆನೂ ನೋಡಿ. ಸ್ಟೇಜು ಕೂಡ ಚೆಂದ ಆಗಿದೆ ತುಂಬಾ.
ಹಾಗಿಲ್ಲಿ ಮಕ್ಕಳನ್ನ, ಅಂದರೆ ಬೇರೆ ಸ್ಕೂಲಿಂದೆಲ್ಲ ಬಂದಿರ್ತಾರಲ್ಲ, ಆ ಮಕ್ಕಳನ್ನೆಲ್ಲ welcome ಮಾಡ್ಕೊಳಕ್ಕಂತ ಹೋಗ್ತಾ ಇದ್ದಾರೆ, ನೋಡ್ಬೋದು.
ಇರ್ತಕ್ಕಂಥ ಶ್ರೀಮತಿ ಸಂಗೀತರವರು ಆಗಮಿಸಿದ್ದಾರೆ. ಅವರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಿದ್ದೇವೆ. ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತಿದ್ದೇವೆ. ಹಾಗೆಯೇ ವಿವಿಧ ಶಾಲೆಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ SDMC ಅಧ್ಯಕ್ಷರುಗಳಿಗೂ ಕೂಡ ಸ್ವಾಗತವನ್ನು ಬಯಸ್ತಿದ್ದೇವೆ. ಹಾಗೆ ಪೂರ್ಣ ಕುಂಭದ ಸ್ವಾಗತವನ್ನು ಕೋರಿರ್ತಕ್ಕಂಥ ಕೊಡಸೆಯ ಎಲ್ಲ ಸ್ತ್ರೀ ಶಕ್ತಿ ಸಂಘದ ಹಾಗೂ ಪೋಷಕರಿಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸುತ್ತಾ, ಹಾಗೆಯೇ ಇಂದಿನ ಸನ್ಮಾನಿತರಾಗಿರ್ತಕ್ಕಂಥ ಶಾರದಾ ಗೋಕುಲ ಮೇಡಮ್ರವರು, ಗುಂಡಪ್ಪ ಗೌಡರು ಇವರು ಕೂಡ ವೇದಿಕೆಯ ಮುಂಭಾಗದಲ್ಲಿ ಬಂದು ಆಸೀನರಾಗಬೇಕು. ಸದಸ್ಯರಾಗಿರ್ತಕ್ಕಂಥ ಶ್ರೀ ಜಾತಪ್ಪ ಗೌಡರನ್ನ ವೇದಿಕೆಗೆ ಆಹ್ವಾನಿಸುತ್ತಿದ್ದೇನೆ. ಅವರಿಗೆ ಶಾಲ್, ಕನ್ನಡದ ಶಾಲನ್ನ ನೀಡುವುದರ ಮೂಲಕ ಎಲ್ಲ ನಮ್ಮ ಶಿಕ್ಷಕರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ನಗರ ಕ್ಲಸ್ಟರ್ನ ಎಲ್ಲ ಶಿಕ್ಷಕರು ಕೂಡ, ಸಂಚಾಲಕರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ನಮ್ಮ SDMCಯ ಕ್ರಿಯಾಶೀಲ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ರಾಘವೇಂದ್ರ ಇವರನ್ನ ವೇದಿಕೆಗೆ ಆಹ್ವಾನಿಸುತ್ತಿದ್ದೇವೆ. ನಮ್ಮ ಬೇಕಂತ ಕೇಳ್ಕೊಳ್ತಿದ್ದೇನೆ. ಹಾಗೇನೆ ಇಂದಿನ ಸನ್ಮಾನಿತರಾಗಿರ್ತಕ್ಕಂಥ ಶಾರದಾ ಗೋಕುಲ ಮೇಡಮ್ ಇವರು ಕೂಡ ವೇದಿಕೆ, ಗ್ರಾಮ ಪಂಚಾಯತ್ ಸದಸ್ಯರು ವೇದಿಕೆಗೆ ಆಹ್ವಾನಿಸಬೇಕಂತ ಕೇಳ್ಕೊಳ್ತಿದ್ದೇನೆ. ನಿರ್ಮಲಾ ಗ್ರಾಮ ಪಂಚಾಯಿತಿಯ ಸದಸ್ಯರು ಇವರನ್ನು ಕೂಡ ವೇದಿಕೆಗೆ ಆಹ್ವಾನಿಸುತ್ತಿದ್ದೇನೆ. ಹಾಗೆ ಕೊಡಸೆ ಶಾಲೆಯ SDMC ಅಧ್ಯಕ್ಷರು ವೇದಿಕೆಗೆ ಆಗಮಿಸಬೇಕಂತ ಕೇಳ್ಕೊಳ್ತಿದ್ದೇನೆ.
ಸಮೂಹ ಸಂಪನ್ಮೂಲ ವ್ಯಕ್ತಿಗಳು ತಮ್ಮನ್ನು ಕೂಡ ಈ ಒಂದು ವೇದಿಕೆಗೆ ಪ್ರೀತಿಪೂರ್ವಕವಾಗಿ ಆಹ್ವಾನಿಸ್ತಾ ಇದ್ದೇನೆ. ದಯಮಾಡಿ.
ಶರಾವತಿಯ ದಡದಲ್ಲಿರುವ ಬರೇಕಲ್ ಬತೇರಿಯ ಅಂಚಿನಲ್ಲಿರುವ ಸುಂದರ ತಾಣವೇ ನಮ್ಮ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಕೊಡಸೆ. ಇಂದು ಇಲ್ಲಿ ಚಿಣ್ಣರ ಕಲರವ.
ಶ್ರೀ ವಿನಾಯಕ ವಿಘ್ನನಾಶಕ ದೇವ ವಿಶ್ವಧಾರಕ, ಕಾವುದೆಮ್ಮನು ಪೃಥ್ವಿ ಪಾಲಕ, ನೀನೆ ಗಣಗಳ ನಾಯಕ. ಶ್ರೀ ವಿನಾಯಕ ವಿಘ್ನನಾಶಕ.
ಹಾಗೇನೆ ಇನ್ನು ಮತ್ತು ಕಳೆದ ಬಾರಿಯ ಪ್ರತಿಭಾ ಕಾರಂಜಿಯನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಂತ ಶ್ರೀ ರಮೇಶ್ ಅಣ್ಣ ಇವರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಿದ್ದೇನೆ. ಹಾಗೇನೆ ಸ್ವಾಗತ ಭಾಷಣ ಮುಗಿಸ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಓಂ असतो मा सद्गमय, तमसो मा ज्योतिर्गमय. ಹಚ್ಚೇವು ಅಕ್ಷರದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಅಕ್ಷರದ ದೀಪ, ಹಚ್ಚೇವು ಒಲವೆತ್ತಿ ತೋರುವ ದೀಪ, ಹಚ್ಚೇವು ಅಕ್ಷರದ ದೀಪ, ಹಚ್ಚೇವು ಅಕ್ಷರದ ದೀಪ.
ಉತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ ಶ್ರೀ ಚಂದ್ರಶೇಖರ ಕೊಡಸೆ ಇವರಿಗೆ ಊರಿನ ಒಂದು ನಾಗರಿಕ ಸನ್ಮಾನದ ಯಶಸ್ಸಿನ ರೂವಾರಿಗಳು. ಸಣ್ಣ ಶಾಲೆಯಲ್ಲಿ ಇಷ್ಟು ದೊಡ್ಡ ಮಟ್ಟದ ಪ್ರತಿಭಾ ಕಾರಂಜಿಯನ್ನು ನಡೆಸಲಿಕ್ಕೆ ನಮ್ಮ ಮುಖ್ಯ ಶಿಕ್ಷಕರ ಸಭೆಯಲ್ಲಿ ಒಪ್ಪಿಕೊಂಡಂತಹ ಶ್ರೀ ಚಂದ್ರಶೇಖರ ಕೊಡಸೆ ಇವರು ತಾಲೂಕಿನ ವಿವಿಧ ಶಾಲೆಗಳಲ್ಲಿ 27 ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿ, ಬೇಳೂರು ನಗರ ಶಾಲೆಯಲ್ಲಿ ಮುಖ್ಯ ಶಿಕ್ಷಕರಾಗಿ ಸತತ 22 ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿ, ಈಗ ಈ ಕೊಡಸೆ ಶಾಲೆಯಲ್ಲಿ ಮುಖ್ಯ ಶಿಕ್ಷಕರಾಗಿ ಸತತ 3 ವರ್ಷಗಳಿಂದ ಸೇವೆಯನ್ನು ಸಲ್ಲಿಸ್ತಾ ತಮ್ಮ ಶಾಲೆಯ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣವನ್ನು ನೀಡಲಿಕ್ಕೆ ಕಾರಣೀಭೂತರಾಗಿದ್ದಾರೆ. ಶ್ರೀ ಚಂದ್ರಶೇಖರ ಕೊಡಸೆ ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಇದನ್ನು ಗೌರವ ಸ್ಮರಣಿಕೆಯನ್ನು ನೀಡೋದ್ರ ಮೂಲಕ ನಡೆಸಿಕೊಡ್ಬೇಕಂತ ಕೇಳ್ಕೊಳ್ತೇವೆ. ಹಾಗೆಯೇ ಶಾರದಾ ಗೋಕುಲ ಮೇಡಮ್ ರವರು ಕೂಡ ಈ ಶಾಲೆಯ ಮಕ್ಕಳ ಹೆಸರಿನಲ್ಲಿ ಠೇವಣಿಯನ್ನು ಇಟ್ಟು ಮಕ್ಕಳಿಗೆ ಅದನ್ನ ಬಳಸ್ಕೊಳ್ಳಲಿಕ್ಕೆ ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ. ಅವರಿಗೊಂದು ಜೋರಾದ ಚಪ್ಪಾಳೆಯ ಮೂಲಕ ಆ ದಾನಿಗಳಿಗೆ, ಕೊಡುಗೈ ದಾನಿಗಳಿಗೆ ಸನ್ಮಾನಿಸೋಣ. ಚಪ್ಪಾಳೆ. ಎಲ್ಲರಿಗೂ ಕೂಡ ಸನ್ಮಾನಿಸಬೇಕು. ವೇದಿಕೆ ಕರೆಯೋಣ. ಹಿರಿಮೆಯನ್ನು ಹೆಚ್ಚಿಸತಕ್ಕಂತ ಹರ್ಷಿತಾ ಮತ್ತು ಛಾಯಾ ಇವರನ್ನ ವೇದಿಕೆಯಲ್ಲಿ ದೊಡ್ಡ ಇಷ್ಟು ಜನರ ಸಮ್ಮುಖದಲ್ಲಿ ನಾವು ಪ್ರತಿಭಾ ಕಾರಂಜಿಯಲ್ಲಿ ಸನ್ಮಾನಿಸಿದ್ದೇವೆ. ರಾಷ್ಟ್ರ ಮಟ್ಟದಲ್ಲೂ ಕೂಡ ಸಾಧನೆ ಮಾಡಲಿ. ಈ ಶಾಲೆ ಪ್ರತಿಭಾ ಕಾರಂಜಿಯಲ್ಲೂ ಕೂಡ ರಾಜ್ಯ ಮಟ್ಟಕ್ಕೆ ಹೋದ್ರೆ, ರಾಜ್ಯ ಮಟ್ಟವನ್ನು ಪ್ರತಿನಿಧಿಸಿದ್ರೆ ಇದೇ ರೀತಿಯ ಸನ್ಮಾನ ನಿಮಗೂ ಕೂಡ ಸಿಗ್ತದೆ. ಮಕ್ಕಳ ಜೋರಾದ ಚಪ್ಪಾಳೆ ಬರಲಿ.
ಸನ್ಮಾನಿಸಿದ್ದೇವೆ. ಎಲ್ಲರೂ ಕೂಡ ಜೋರಾದ ಚಪ್ಪಾಳೆಯ ಮೂಲಕ. ಪ್ರತಿಯೊಬ್ಬ ಸಾಧಕನ ಹಿಂದೆ ಶ್ರಮ ಇದ್ದೇ ಇರುತ್ತದೆ. ತಾನು ಮಾಡುತ್ತಕ್ಕಂಥ ಕಾರ್ಯದಲ್ಲಿ ಪ್ರಾಮಾಣಿಕತೆ ಇದ್ದರೆ ಮಾತ್ರ, ನಿಷ್ಠೆ ಇದ್ದರೆ ಮಾತ್ರ ಇಂದಿನ ಈ ಥರದ ಸನ್ಮಾನಗಳು ಲಭಿಸಲಿಕ್ಕೆ ಸಾಧ್ಯ. ನಮ್ಮ ಕರ್ತವ್ಯದಲ್ಲಿ ಶ್ರದ್ಧೆಯಿಂದ, ನಿಷ್ಠೆಯಿಂದ ಇರೋಣ. ಅದರ ಪ್ರತಿಫಲ ಇಂದು ನಮ್ಮ ಮುಂದೆ.
ಮನೆಯ ಹಬ್ಬ ಅಂತ ಆಚರಿಸ್ತಿದ್ರ, ತುಂಬಾ ಖುಷಿ ಆಗತ್ತೆ. ಈ ಒಗ್ಗಟ್ಟು ನಿರಂತರವಾಗಿ ಹೀಗೆ ಇರಲಿ.
ಒಳ್ಳೆಯ ವಿಚಾರ. ಶಾಲೆಗೂ ಮಕ್ಕಳಿಗೂ ಬಹಳ ಆತ್ಮೀಯವಾದ ಅವಿನಾಭಾವ ಸಂಬಂಧ. ಬಹುಶಃ ಮಕ್ಕಳು ಕೂಡ ಇದಕ್ಕೆ ತಯಾರಾಗಿರ್ತಾರೆ ಅಂತ ಕಾಣುತ್ತೆ. ಎಲ್ಲರಿಗೂ ಈ ಒಂದು ನನ್ನ ನೆಚ್ಚಿನ ಶಾಲೆ ಅಂತಕ್ಕಂಥ ಪ್ರಬಂಧ ವಿಷಯಕ್ಕೆ ಶುಭಾಶಯವನ್ನು ಕೋರ್ತಾ, ಇವತ್ತಿನ ಪ್ರಬಂಧದ ವಿಷಯ ನನ್ನ ನೆಚ್ಚಿನ ಶಾಲೆ.
ಹಾಗೆ ಇಲ್ಲಿ ನೋಡ್ಬೋದು, ಹೊಸದಾಗಿ ಧ್ವಜಸ್ತಂಭವನ್ನು ನಿರ್ಮಾಣ ಮಾಡಿದ್ದಾರೆ. ಅದರ ಉದ್ಘಾಟನೆಯನ್ನು ಇವಾಗ ಮಾಡ್ತಾ ಇದ್ದಾರೆ. ಇಲ್ಲಿ ಎಲ್ಲರೂ ಇವಾಗ ನೋಡಿ ಸೇರಿ ಉದ್ಘಾಟನೆಯನ್ನು ಮಾಡ್ತಿದ್ದಾರೆ. ಚೆನ್ನಾಗಾಗಿದೆ ಧ್ವಜಸ್ತಂಭ ಕೂಡ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಜೋರಾದ ಚಪ್ಪಾಳೆಯ ಮೂಲಕ ಈ ಸುಂದರವಾದ ಧ್ವಜದ ಕಟ್ಟೆಯನ್ನು ನಿರ್ಮಾಣ ಮಾಡಿರ್ತಕ್ಕಂಥ ಗ್ರಾಮ ಪಂಚಾಯಿತಿಯವರಿಗೆ ಹಾಗೂ ಎಲ್ಲ ಜನಪ್ರತಿನಿಧಿಗಳಿಗೆ ನಮ್ಮ ಶಾಲೆಯ ಪರವಾಗಿ, ಊರಿನ ಪರವಾಗಿ ಹಾಗೂ ನಗರ ಕ್ಲಸ್ಟರ್ನ ಎಲ್ಲ ಶಿಕ್ಷಕರ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತಾ, ಇದೇ ರೀತಿಯ ಸಹಕಾರವನ್ನು ಎಲ್ಲ ಶಾಲೆಗಳಿಗೆ ನೀಡಿ ಸರ್ಕಾರಿ ಶಾಲೆಗಳ ಬಲವರ್ಧನೆಗೆ ಶ್ರಮಿಸಿ ಅಂತ ಹೇಳಿ ಗ್ರಾಮ ಪಂಚಾಯಿತಿ ಅವರಲ್ಲಿ ನಾವು ವಿನಂತಿಯನ್ನು ಮಾಡಿಕೊಳ್ತಿದ್ದೇವೆ.
ಇವಾಗ ವೇದಿಕೆ ಮೇಲೆ ಅಭಿನಯ ಗೀತೆ ಶುರುವಾಗಿದೆ. ನೋಡೋಣ ಬನ್ನಿ ಹೇಗೆ ಅಭಿನಯ ಗೀತೆಯನ್ನು ಮಕ್ಕಳು ಮಾಡ್ತಾರೆ ಅಂತ.
ಹುಬ್ಬಳ್ಳಿ ಮಠ ಎಂತ ಚಂದುಳ್ಳ ಕೊಡವ, ಆರು ಮಂದಿ ಅಕ್ಕ ತಂಗಿ, ಮೂರು ಮಂದಿ ಮುತ್ತೈದೀರು ಲೋಲಾಡಿದ ಕೊಡ, ಮೂರು ಮಂದಿ ಮುತ್ತೈದೀರು ಲೋಲಾಡಿದ ಕೊಡ, ಏನು ಕೊಡ ಏನು ಕೊಡವ, ಹುಬ್ಬಳ್ಳಿ ಮಠ ಎಂತ ಚಂದುಳ್ಳ ಕೊಡವ, ಹುಬ್ಬಳ್ಳಿ ಮಠ ಎಂತ ಚಂದುಳ್ಳ ಕೊಡವ, ಮಳ್ಳ ಬಜಾರದಲ್ಲಿ ಮಾಡಿ ಹೋದಂತ ಕೊಡ. ಬಿಚ್ಚಿ ತೆಂಗಿನ ಮರಕೋ ಮೇಲೆ ಹಾರುತ್ತೇವೆ, ರೆಕ್ಕೆ ಬಿಚ್ಚಿ ತೆಂಗಿನ ಮರಕೋ ಮೇಲೆ, ಜಗಲಿ ಮೇಲೆ ನಿಂತೆ ನಮಗೆ ಅಮ್ಮ ಟಾಟ ಹೇಳೆ, ಅಮ್ಮ ಟಾಟ ಹೇಳೆ, ಜಗಲಿ ಮೇಲೆ ನಿಂತೆ ನಮಗೆ ಅಮ್ಮ ಟಾಟ ಹೇಳೆ, ಅಮ್ಮ ಟಾಟ ಹೇಳೆ. ಅಮ್ಮ ಅಮ್ಮ ಅಮ್ಮ, ನನ್ನ ತೋಳಿಗೆ ರೆಕ್ಕೆ ಹಚ್ಚು, ಸೊಂಟಕ್ಕೆ ಬೆಳ್ಳಿ ಪಟ್ಟಿ ಕಟ್ಟಿ, ಹಕ್ಕಿ ಹಕ್ಕಿ ಚುಚ್ಚ ಚುಚ್ಚು. ಅಮ್ಮ ಅಮ್ಮ ಅಮ್ಮ, ನನ್ನ ತೋಳಿಗೆ ರೆಕ್ಕೆ ಹಚ್ಚು, ಸೊಂಟಕ್ಕೆ ಬೆಳ್ಳಿ ಪಟ್ಟಿ ಕಟ್ಟಿ ಹಕ್ಕಿ ಬಂದ ಗಿಚ್ಚು, ಹಕ್ಕಿ ಕುಂಬಳಕಾಯಿ ಕುಚ್ಚಿಡಿಕೊಂಡು ಅಡುಗೆ ಮನೇಲೊಂದು ದಿನ ಸೊಪ್ಪುಗಳೆಲ್ಲ ಸೇರಿಕೊಂಡು ಚಪ್ಪರ ಹಾಕಿತ್ತು. ಸೌತೆಕಾಯಿ
ಸೌತೆಕಾಯಿ ಹುಡುಕಿದ್ದು.
ಸೌತೆಕಾಯಿ ಥೈ ಥೈ ಮಾಡಿ ಸ್ವಾಗತ ಎಂದಿತ್ತು. ಸೌತೆಕಾಯಿ ಥೈ ಥೈ ಮಾಡಿ ಸ್ವಾಗತ ಎಂದಿತ್ತು. ಟೊಮೊಟೊ ಡ್ಯಾನ್ಸ್ ಮಾಡಿತ್ತು. ಅಡುಗೆ ಮನೆಯಲ್ಲೊಂದು ದಿನ ಫಂಕ್ಷನ್ ನಡೆದಿತ್ತು. ಹೊರಟಳು ರಾಧೆ ಮಧುರಾಪುರಕ್ಕೆ, ತುಂಬಿದ ಕೊಡವ ತಲೆಯ ಮೇಲೆ. ಹೊರಟಳು ರಾಧೆ ಮಧುರಾಪುರಕ್ಕೆ, ತುಂಬಿದ ಕೊಡವ ತಲೆಯ ಮೇಲೆ. ಸರಬರ ಸರಬರ ಹಾಲನು ಕರೆದು, ಹಾಲನು ಕರೆದು ಕೊಡದಲ್ಲಿ ತುಂಬಿ. ಸರಬರ ಸರಬರ ಹಾಲನು ಕರೆದು, ಹಾಲನು ಕರೆದು ಕೊಡದಲ್ಲಿ ತುಂಬಿ. ಹೊರಟಳು ರಾಧೆ ಮಧುರಾಪುರಕ್ಕೆ, ತುಂಬಿದ ಕೊಡವ ತಲೆಯ ಮೇಲೆ. ಕೂತ್ಕೋ ಮರಳಿನ ಸೂರಿನ ಕೆಳಗೆ, ಅಮ್ಮ ಮರಳಿನ ಸೂರಿನ ಕೆಳಗೆ, ನಾನೇನಲ್ಲ ಕಂಕುಳ ಕೂಸು ಇಳಿಸೇ ಕೆಳಗೆ. ಜುಮ್ಮನ ಕನಕ ಜುಮ್ಮ, ಜುಮ್ಮನ ಕನಕ ಜುಮ್ಮ, ಜುಮ್ಮನ ಕನಕ ಜುಮ್ಮ, ಜುಮ್ಮನ ಕನಕ ಜುಮ್ಮ, ಓಹೋ ಜುಮ್ಮನ ಕನಕ ಜುಮ್ಮ, ಓಹೋ ಜುಮ್ಮನ ಕನಕ ಜುಮ್ಮ, ಓಹೋ ಜುಮ್ಮನ ಕನಕ ಜುಮ್ಮ. ಹಸುರಿನ ಮರದಲ್ಲಿ, ಚಿಗುರಿನ ಮೊರೆಯಲ್ಲಿ, ಹಸುರಿನ ಮರದಲ್ಲಿ, ಚಿಗುರಿನ ಮೊರೆಯಲ್ಲಿ, ಕುಹು ಕುಹು ಎಂದು ಪಂಚಮ ಸ್ವರದಲ್ಲಿ ಕೋಗಿಲೆ ಹಾಡಿತ್ತ. ಕುಹು ಕುಹು ಎಂದು ಪಂಚಮ ಸ್ವರದಲ್ಲಿ ಕೋಗಿಲೆ ಹಾಡಿತ್ತ. ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಗಂಡಂಗ್ ಬೈತಾಳೆ ಇವಳು, ಗಂಡಂಗ್ ಬೈತಾಳೆ. ಬಿಂದಿಗೆ ಮೇಲೆ ಹಿಡ್ಕೊಂಡು ನೀರಿಗೆ ಹೋಗ್ತಾಳೆ ಇವಳು. ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಗಂಡಂಗ್ ಬೈತಾಳೆ ಇವಳು, ಗಂಡಂಗ್ ಬೈತಾಳೆ. ಸಿಂಗರ ಮೆಣ್ಕ ಮೆಣ್ಕ ನಡೀತಾಳೆ ಸಿಂಗರ. ಆಫೀಸಿಂದ ಹೇಳುತ್ತಿ ಬಂದರ ಬಳಿಯ ಕೈಯೋಗು, ಉಂಗುರು ಕೂದಲು ತಲೆಯ ಒಳಗೆ ನಾಗಾರ. ಆಫೀಸಿಂದ ಹೇಳುತ್ತಿ ಬಂದರ ಬಳಿಯ ಕೈಯೋಗು, ಉಂಗುರು ಕೂದಲು ತಲೆಯ ಒಳಗೆ. ಅಮ್ಮ ಅಮ್ಮ ನನ್ನ ತೋಳಿಗೆ ರೆಕ್ಕೆ ಹಚ್ಚು, ಸೊಂಟಕ್ಕೆ ಬೆಳ್ಳಿ ಪಟ್ಟಿ ಕಟ್ಟು, ಹಕ್ಕಿ ಪುಚ್ಚ ಚುಚ್ಚು, ಹಕ್ಕಿ ಪುಚ್ಚ ಚುಚ್ಚು, ಹಾಗೆ ಹಾಗೆ. ಆ ಜಯವೇ ಜಯವೋ ನಿಮ್ಮ ಮನಿಗಮ್ಮ, ರಾಮ ರಾಮನೇ ಅಯ್ಯೋ ರಾಮ. ಆ ಆ, ಜಯವೇ ಜಯವೋ ನಿಮ್ಮ ಮನಿಗಮ್ಮ, ರಾಮ ರಾಮನೇ.
ಹಾಗೆ ವೇದಿಕೆ ಮೇಲೆ ಈಗ ಅಭಿನಯ ಗೀತೆ ಮುಕ್ತಾಯ ಆದ ನಂತರ ಛದ್ಮವೇಷವನ್ನು ಮಾಡ್ತಾ ಇದ್ದಾರೆ. ನೋಡ್ಬೋದು ಇಲ್ಲಿ ಮಕ್ಕಳು ಎಷ್ಟು ಚೆನ್ನಾಗಿ ರೆಡಿಯಾಗಿ ಈಶ್ವರ ಹಾಗೆ ಸಾಕಷ್ಟು ಕಾನ್ಸೆಪ್ಟ್, ಒಳ್ಳೊಳ್ಳೆ ಕಾನ್ಸೆಪ್ಟ್ಗಳ ಮೂಲಕ ಬಂದಿದ್ದಾರೆ. ತುಂಬಾ ಚೆನ್ನಾಗಿ ಛದ್ಮವೇಷವನ್ನು ಮಾಡಿದ್ದಾರೆ ಅಂತ ಹೇಳ್ಬೋದು. ಈ ಛದ್ಮವೇಷ ಬರೀ LPS ಮಕ್ಕಳಿಗೆ ಮಾತ್ರ ಇರುತ್ತೆ, HPS ಅವರಿಗಿರಲ್ಲ.
ಆ ಗಾಡಿಯ ಒಳಗಡೆ ಹಾಕಬೇಕು. ಊಟದ ತಟ್ಟೆಯನ್ನ ವಿಲೇವಾರಿ ಮಾಡಲಿಕ್ಕೆ ಕಷ್ಟ ಆಗ್ತದೆ.
1 ಟು 4th ಮಕ್ಕಳಿಗೆ ಮಾತ್ರ ಈ ಛದ್ಮವೇಷವನ್ನು ಇದೆ.
ದಯಮಾಡಿ
ನೋಡಿ ಎಷ್ಟು ಚೆನ್ನಾಗಿ, ನಿಜವಾದ ಕೃಷ್ಣ ಅನ್ಬೇಕು, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇಲ್ಲಿ. ಹಾಗೆ ಅವ್ರ ಪೋಷಕರು ಯಾರು ಇರ್ತಾರೆ, ಅವ್ರ ಟೀಚರ್ಸು ಆ ಛದ್ಮವೇಷದ ಜೊತೆಗೆ ಇಲ್ಲಿ ಫೋಟೋಗಳನ್ನು ಕೂಡ ತಕ್ಕೊಳ್ಬೋದು. ನೋಡಿ ಸೇಮು ಕೃಷ್ಣನ ಇದ್ದಂಗೆ ಆಗಿದೆ ಅಲ್ವಾ?
ನೋಡಿ ಫ್ರೆಂಡ್ಸ್, ಇದು ಕೂಡ ಛದ್ಮವೇಷಕ್ಕೆ ರೆಡಿ ಮಾಡಿದ್ದಾರೆ. ಯಾವ ಥರ
ನೋಡಿ, ಇದು ಛದ್ಮವೇಷ, ಹುಲಿ ವೇಷ. ಸಣ್ಣ ಹುಡುಗ ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಿದ್ದಾನೆ.
ಮಾರ್ಕರ್ ಹಾಕಿ.
ಇದು ನೋಡಿ, ಇದು ಒನಕೆ ಓಬವ್ವ. ಈ ಥರ ಒಂದು ಇದು ಮಾಡಿ ಕೋಟೆ ಥರ ಒಂದು ಬ್ಯಾನರ್ ಇದ್ರಲ್ಲಿ ಮಾಡಿ ಅಲ್ಲಿ ಗೊಂಬೆ ಥರ ಮಾಡಿ ಅದನ್ನು ಈ ಕಡೆ ಬರೋದು, ಒನಕೆಯಿಂದ ಹೊಡೆಯೋದು, ಈ ಥರ ಒಂದು ಇದು ಛದ್ಮವೇಷ ಚೆನ್ನಾಗಿ ಮಾಡಿದಾರಲ್ವಾ. ಹಾಗೆ ಇದು ಜೋಕರ್ ಥರ ಮಾಡಿದ್ದಾರೆ ನೋಡಿ ಇಲ್ಲಿ. ನಾನಿಲ್ಲಿ ಛದ್ಮವೇಷ ನೋಡಿಕೊಂಡು ಊಟ ಮಾಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀನಿ. ಊಟ ಕೂಡ ತುಂಬಾ ಚೆನ್ನಾಗಿ ಮಾಡಿದರು. ಅನ್ನ, ಸಾರು, ಕೋಸಂಬರಿ, ಪಲ್ಯ, ಆಮೇಲೆ ಸ್ವೀಟ್ ಇತ್ತು, ಇನ್ನೊಂದು ಬೋಂಡ ಎಲ್ಲ ಇತ್ತು. ತುಂಬಾ ಚೆನ್ನಾಗಿ ಮಾಡಿದರು. ನಿಜವಾಗ್ಲೂ ಖುಷಿ ಆಗುತ್ತೆ. ಯಾಕಂದರೆ ಇದು LPS school, 9 ಮಕ್ಕಳಿದಾರಂತೆ ಅಷ್ಟೇ.
ಆಮೇಲೆ ನೋಡಿ, 9 ಮಕ್ಕಳಂದರೆ 8 ಪೇರೆಂಟ್ಸ್ ಇರ್ಬೋದು. ಪೇರೆಂಟ್ಸು, ಆಮೇಲೆ ಊರವ್ರ ಸಹಕಾರ, ಅಲ್ಲಿಯ ಮಾಸ್ಟರ್ ಇರ್ಬೋದು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು.
ಹೇಗಿದೆ ಊಟ? ಚೆನ್ನಾಗಿದೆ.
ವ್ಯವಸ್ಥೆ ಕೂಡ ತುಂಬ ಚೆನ್ನಾಗಿತ್ತು. ಆಮೇಲೆ ಎಂಟ್ರೆನ್ಸು ಆಗಿರ್ಬೋದು, ವೇದಿಕೆ ಆಗಿರ್ಬೋದು, ಸೆಲ್ಫಿ ಸ್ಟ್ಯಾಂಡ್ ಆಗಿರ್ಬೋದು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಕೃಷಿ ಕೇವಲ ಉದ್ಯೋಗವಲ್ಲ, ಅದೊಂದು ಸಂಸ್ಕೃತಿ.
ಅಷ್ಟು ಪೇರೆಂಟ್ಸ್ ಇದ್ದರೂ ಇಷ್ಟು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿದಾರಲ್ಲ, ನಿಜವಾಗ್ಲೂ ಖುಷಿ ಆಗುತ್ತೆ.
ನಮ್ಮ ಮಲೆನಾಡಿನ ಸೊಬಗನ್ನ ಬಿಂಬಿಸುವಂತಹ ಒಂದು ವಿಶೇಷವಾದ ಛದ್ಮವೇಷವನ್ನ ಈಗ ನಮ್ಮ ಮುಂದೆ ಪ್ರದರ್ಶನ ಮಾಡುತ್ತಿದ್ದಾರೆ HPS ನೂಲಿಗೆರೆ ಶಾಲೆಯ LPS.
ಇದೊಂದು ಛದ್ಮವೇಷ, ಇದು ಕೂಡ ತುಂಬಾ ಚೆನ್ನಾಗಿತ್ತು. ಹಳ್ಳಿ ಮನೆ ಅಂತ ಹೇಳಿ ಕಾನ್ಸೆಪ್ಟಲ್ಲಿ ಮಾಡಿದರು. ನೋಡ್ಬೋದು ಇಲ್ಲಿ ದನ, ಕರು, ಕೋಳಿ, ಆಮೇಲೆ ಮಗು, ಆ ಥರದ್ದೆಲ್ಲ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದರು. ತುಂಬ ಚೆನ್ನಾಗಿತ್ತು ಈ ಛದ್ಮವೇಷ ಕೂಡ. ನೋಡಿ, ಆ ಮಗು ಎಷ್ಟೆಲ್ಲ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾ ಇತ್ತು ಒಂಥರ. ಮಗುವನ್ನು ಈ ಥರ ಆಡಿಸೋದು, ಹಳ್ಳಿ ಮನೆಗಳಲ್ಲಿ ಯಾವ ಥರ ವಾತಾವರಣ ಇರುತ್ತಲ್ಲ, ಅದೇ ಒಂದು ಕಾನ್ಸೆಪ್ಟಲ್ಲಿ ಈ ಒಂದು ಛದ್ಮವೇಷವನ್ನು ಮಾಡಿದರು. ಇವಾಗ ಛದ್ಮವೇಷ ಮುಗಿದ ನಂತರ ಅವ್ರ ಪೋಷಕರು, ಟೀಚರ್ಸು, ಆಮೇಲೆ ಅಲ್ಲೆಲ್ಲ ಇಲಾಖೆಯವರೆಲ್ಲ ಇದ್ರಲ್ಲ, ಅವರೆಲ್ಲ ಸೇರಿ ನಿಂತ್ಕೊಂಡು ಫೋಟೋವನ್ನು ತೆಗೆಸ್ಕೊತಿದ್ರು. ನೀವಿಲ್ಲಿ ನೋಡ್ಬೋದು ಎಷ್ಟು ಜನ ಇದ್ದಾರೆ, ಪೋಷಕರು, ಶಿಕ್ಷಕರು, ಆಮೇಲೆ ಮಕ್ಕಳು ಎಲ್ಲ ಸೇರಿ ತುಂಬಾ ಜನ ಇದ್ದರು. ಹಾಗೆ ತುಂಬ ಚೆನ್ನಾಗಿ ಇತ್ತು ಅಂತಲೇ ಹೇಳ್ಬೋದು ಈ ಒಂದು ಪ್ರತಿಭಾ ಕಾರಂಜಿ. ಇವಾಗ ಕೂಡ ಮಕ್ಕಳು, ಅಂದರೆ ಬೆಳಗ್ಗೆ ಆಗಿತ್ತಲ್ಲ, ಉಳಿದಂಥ ಇದು ಅಭಿನಯ ಗೀತೆಯನ್ನು ಇವಾಗ ಮಾಡ್ತಿದ್ದಾರೆ.
ಯಾರೂಕೆ ಚುಕ್ಕಿ ಹಾಡು ಹಾಡ ಕೇಳುತ್ತೇವೆ, ಯಾರೂಕೆ ಚುಕ್ಕಿ ಹಾಡು
ವೀರ ರಮಣಿಯ ಗಂಡು ಭೂಮಿಯ ವೀರನಾರಿಯ ಚರಿತೆಯ ನಾನು ಹಾಡುವೆ, ಚರಿತೆಯ ನಾನು ಹಾಡುವೆ. ಚಿತ್ರದುರ್ಗದ ಕಲ್ಲಿನ ಕೋಟೆ, ಸಿಡಿಲಿಗೂ ಬೆಚ್ಚದ ಉಕ್ಕಿನ ಕೋಟೆ. ಚಿತ್ರದುರ್ಗದ ಕಲ್ಲಿನ ಕೋಟೆ, ಸಿಡಿಲಿಗೂ ಬೆಚ್ಚದ ಉಕ್ಕಿನ ಕೋಟೆ.
ಕಾಡು ಮರದ ಗೊಂಬೆಗಳಲ್ಲಿ ಕೂರುವಂತ ಗೊಲ್ಲ, ಬೇರೆಯವರ ಬೆಣ್ಣೆಯನ್ನು ಕದ್ದು ತಿನ್ನು ಕಳ್ಳ, ಕದ್ದು ತಿನ್ನು ಕಳ್ಳ. ಹಾಡಿ ಹಾಡಿ ಮಕ್ಕಳನ್ನು ಕೂಡಿ ಹಾಕುಗೊಲ್ಲ, ಪಟ್ಟು ವಸ್ತ್ರ ಉಟ್ಟಿ ಬಂದ ಪುಟ್ಟ ಹೆಜ್ಜೆ ಕಳ್ಳ. ಕೃಷ್ಣನು ನೀನೆ, ನನ್ನ ಕೃಷ್ಣನು ನೀನೇ, ಕೃಷ್ಣನು ನೀನೆ, ನನ್ನ ಕೃಷ್ಣನು ನೀನೇ. ಅವತಾರವ ತಾಳಿದ ರಾಮ ವೇದವ ತರುವುದಕ್ಕೆ, ಬೆಟ್ಟವ ಬೆನ್ನೊಳು ಪೊತ್ತನು ರಾಮ ಕೂರ್ಮಾವತಾರಕ್ಕೆ.
ಹಾಗೆ ಇಲ್ಲಿ ಮಕ್ಕಳು ಮಿಮಿಕ್ರಿಯನ್ನು ಕೂಡ ಮಾಡ್ತಾ ಇದ್ದಾರೆ.
ಕೇಳಿದ ಅಮ್ಮನ ಮಡಿಲಲ್ಲಿದ್ದ ಪುಟ್ಟ ಕಂದಮ್ಮ ಈ ರೀತಿ ಅಳುತ್ತಿತ್ತು.
ನೋಡಿ ಎಷ್ಟು ಚೆನ್ನಾಗಿ ಇವನು ಮಿಮಿಕ್ರಿ ಮಾಡ್ತಾ ಇದ್ದ ಗೊತ್ತಾ. ಯಾರೆಲ್ಲ ವಿಡಿಯೋ ನೋಡ್ತಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ.
ಇದೆಂತ?
ಫಸ್ಟ್ ಟೈಮ್ ವಿಡಿಯೋ ನೋಡ್ತಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.
ಇವಾಗ ಪ್ರತಿಭಾ ಕಾರಂಜಿ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ.
ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ದೊಡ್ಡ ಆಶೀರ್ವಾದ.